ಗೌರಿ ಬಳ್ಳಿ ಬಳ್ಳಿ ಬಾಯ್ಲಿ ಬಾಯ್ಲಿ ಬಾ ಇಲ್ಲಿ ಅಂತಂದ್ರೆ ಬರಬೇಕು. ಓಹೋ, ಇವಾಗ ಸ್ನಾನ ಮಾಡಿಸಿ ಬೊಟ್ಟಿಕ್ಕಿ, ಹಾಂ, ಊಟ ಮಾಡ್ದೆ ತಿರ್ಗಿ ಮ್ಯಾ ಮ್ಯಾ ಅಂತ ಇದೆಯಾ? ಹಾಂ, ನನ್ನ ಮುದ್ದು ಕಂದ ಇವಳು, ನನ್ನ ಮುದ್ದು ಕಂದ ನಮ್ಮ ಗೌರಿ. ಜಾಣೆ ಇವಳು, ಜಾಣೆ. ಓಹೋ, ನಿಮ್ಮ ಅಮ್ಮನ ಹತ್ರ ಕರ್ಕೊಂಡು ಹೋಗ್ಬೇಕು ಇವಾಗ ನಿನ್ನನ್ನ. ಸರಿ ಸರಿ, ಹೋಗೋಣ ಬಿಡು ಇವಾಗ.
ಕಾವೇರಿ, ಕಾವೇರಿ.
ಏನ್ ತಾತ?
ನೀನು ನಿನ್ನ ಕುರಿ ಮರಿನೋ ಊಟ ತಗೊಂಬಮ್ಮ ಅಂತ ನಾನು ಹೇಳಿದ್ರೆ, ಹಾಂ?
ಅಯ್ಯೋ ತಾತ, ಮರ್ತೋಗ್ಬಿಟ್ಟೆ ಮರ್ತೋಗ್ಬಿಟ್ಟೆ ನಾನು ಊಟ ತಗೊಂಬರೋದು.
ಮರಿದಿರ್ತೀಯ ನೀನು? ಈ ಕುರಿ ಮರಿ ಒಂದಿದ್ರೆ ಸಾಕು ನಿನಗೆ. ಹಾಂ, ಹೋಗು ಹೋಗು, ನಾನು ಊಟ ಮಾಡ್ಕೊಂಬರ್ತೀನಿ. ಅಲ್ಲಿ ಕುರಿಗಳ ಹತ್ರ ಇರೋಗು, ಹಸಿದ್ನವನೇ ಅಲ್ಲೇ ಇರೋಗು.
ಹ್ಞೂ, ನಾನು ಹೋಗಲ್ಲ ಸಿದ್ನಿದ್ರೆ. ಅವ್ನು ಯಾವಾಗ ನೋಡು ನಾನು ನಿನ್ನಿಂದೇ ಮದುವೆ ಆಗೋದು, ನಿನ್ನಿಂದೇ ಮದುವೆ ಆಗೋದು ಅಂತಾನೆ. ನಂಗೆ ಇಷ್ಟ ಇಲ್ಲ, ನಾನು ಹೋಗಲ್ಲ, ನೀನೇ ಹೋಗು ಬೇಕಾದ್ರೆ.
ಅವನು ಹೇಳ್ತಾ ಇರೋದ್ರಾಗ ಏನು ತಪ್ಪೈತಮ್ಮ? ಅವನ್ನೇ ತಾನೇ ನೀನು ಮದುವೆ ಆಗೋದು? ಹಾಂ.
ತೂ, ನಾನು ಅವನನ್ನ ಮದುವೆ ಆಗಲ್ಲ. ನಂಗೋಸ್ಕರ ರಾಜ್ಕುಮಾರ್ನ ಬರ್ತಾನೆ, ನೋಡ್ತಾ ಇರು.
ಓಹೋ, ಅಗೋ ಅಗೋ, ಅಲ್ಲಿ ಕೆರೆ ಕಟ್ಟೆ ಮೇಲೆ ಬರ್ತಾವನಂತೆ ರಾಜ್ಕುಮಾರ್ನು. ಅವನೇ ಅಂತೆ ನಿನ್ನ ಮದುವೆ ಮಾಡ್ಕೊಳೋದು?
ಹ್ಞೂ, ಬರ್ತಾನೆ ರಾಜ್ಕುಮಾರ್ನು, ನನ್ನನ್ನು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನೆ. ಹ್ಞೂ.
ಯಾವ ರಾಜ್ಕುಮಾರ್ನೂ ಬರೋದು ಬೇಡ. ಸಿದ್ನು ಮಾತು ಒಡ್ಡಾದರೂ ಮನ್ಸು ಒಳ್ಳೇದು ಆಯಿತಾ? ಚಿಕ್ಕ ಹುಡುಗನಾಗಿಂದ ನಾನು ನೋಡಿದ್ದೀನಿ ಅವನನ್ನು. ಅವನನ್ನೇ ಮದುವೆ ಮಾಡ್ಕೊಬೇಕಮ್ಮ ನೀನು. ನನ್ನ ಕಣ್ಣೆದುರುಗಡೆನೇ ಇರ್ತೀಯಲ್ಲ.
ಹೋಗು ತಾತ, ನಾನು ಮದುವೆ ಆಗಲ್ಲ. ನಂಗೋಸ್ಕರ ರಾಜ್ಕುಮಾರ್ನ ಬಂದೇ ಬರ್ತಾನೆ. ಅವನು ನನ್ನನ್ನು ಮದುವೆ ಮಾಡಿ ಕರ್ಕೊಂಡು ಹೋಗೇ ಹೋಗ್ತಾನೆ. ನಾನು ಸಿದ್ದನ ಮದುವೆ ಆಗಲ್ಲ.
ಹಂಗಾದ್ರೆ ಈ ವಯಸ್ಸಾದ ತಾತನ ಬಿಟ್ಬಿಟ್ಟು ನಿನ್ನ ರಾಜ್ಕುಮಾರನ ಜೊತೆಗೆ ನೀನು ಓದ್ತೀಯಾ?
ಇಲ್ಲ ಇಲ್ಲ, ನನ್ನ ಜೊತೆಗೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ.
ನಾನು ಬರಲ್ಲಮ್ಮ. ಹ್ಞೂ, ನಾನು ಬರಲ್ಲ. ನನಗೆ ಈ ಕಾಡೇ ಪ್ರಪಂಚ, ನಾನು ಬರೋದೇ ಇಲ್ಲ.
ಬರಿಲ್ಲ ಅಂತಂದ್ರೆ ಬಿಡೋದ್ಯಾರು? ನಿನ್ನನ್ನು ಕರ್ಕೊಂಡೇ ಹೋಗ್ತೀನಿ ನಾನು.
ಈ ತಾತನ ಮೇಲೆ ನಿಂಗೆ ಪ್ರೀತಿ ಇದ್ದರೆ ಸಿದ್ದನ್ನೇ ಮದುವೆ ಆಗಿ ಇಲ್ಲೇ ಇರ್ಬೇಕು ನೀನು.
ಇಲ್ಲ ಇಲ್ಲ, ನೀನಂದ್ರೆ ನನಗೆ ತುಂಬಾ ಇಷ್ಟ, ನೀನಂದ್ರೆ ಪ್ರೀತಿ. ಹ್ಞೂ, ಆದರೆ ನಾನು ಸಿದ್ದನ ಮದುವೆ ಆಗಲ್ಲ. ನಂಗೋಸ್ಕರ ರಾಜ್ಕುಮಾರ್ನ ಬಂದೇ ಬರ್ತಾನೆ, ನನ್ನನ್ನು ಮದುವೆ ಮಾಡಿ ಕರ್ಕೊಂಡು ಹೋಗೇ ಬರ್ತಾನೆ. ನಾನು ದಿನ ಶಿವಪ್ಪನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತೀನಲ್ಲ, ಹಾಂ, ಆದಿಶಂಕರಪ್ಪನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತೀನಲ್ಲ, ನಂಗೋಸ್ಕರ ಆದಿಶಂಕರ್ನು ಬಂದೇ ಬರ್ತಾನೆ.
ಓಹೋ, ಹಂಗಾದ್ರೆ ನಿನ್ನ ಮದುವೆನ ಶಿವಪ್ಪನಿಗೆ ಒಪ್ಸ್ಬಿಟ್ಟಿದ್ಯಾ? ಹಾಂ.
ಹ್ಞೂ, ನಂಗೋಸ್ಕರ ರಾಜ್ಕುಮಾರ್ನು ಬಂದೇ ಬರ್ತಾನೆ, ನನ್ನನ್ನು ಮದುವೆ ಆಗೇ ಆಗ್ತಾನೆ.
ರಾಜ್ಕುಮಾರ್ನ ಬರೋದು ಬೇಡ, ನೀನು ಕಾಣದೇ ಇರೋ ಊರಿಗೆ ಹೋಗೋದು ಬೇಡ, ಎಂಥದ್ದು ಬೇಡ. ನೀನು ಸಿದ್ದನ್ನ ಮದುವೆ ಆಗು.
ಏನ್ ತಾತ, ಮೊಮ್ಮಗಳನ್ನ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲೇ ನಿಂತ್ಕೊಂಡು ಮಾತಾಡ್ಕೊಂಡಿದ್ದಲ್ಲ ನೀನು?
ಬಾರ ಸಿದ್ಧ.
ಕಾವೇರಿ, ಊಟ ಮಾಡ್ದಾ? ನೋಡ್ತಾ ತಾತ, ನಾನು ಮಾತಾಡ್ಸಿದ್ರೆ ಆ ಕಡೆ ತಿರ್ಕಂತಾಳೆ.
ಮದುವೆ ಆದಮೇಲೆ ಎಲ್ಲ ಸರೋತೈತೆ ಬಿಡಯ್ಯ.
ಹೆಣ್ಮಕ್ಳು ಅಂದ್ರೇ ನಾಚಿಕೆ, ನಾಚಿಕೆ ಅಂದ್ರೇ ಹೆಣ್ಮಕ್ಳು. ಏನು ಮಾಡೋಕ್ಕಾಗಲ್ಲ. ಮದುವೆ ಆದರೆ ಸೋರತ್ತದ ಬಿಡು, ಯೋಚನೆ ಮಾಡಬೇಡ ನೀನು.
ತಾತ, ಯಾವಾಗ ಮದುವೆ ಮಾಡ್ತೀಯ ತಾತ? ನನ್ನ ಕಾವೇರಿ ಮದುವೆ ಯಾವಾಗ ಮಾಡ್ತೀಯ ನೀನು?
ಮಾಡ್ತೀನಿ ಮಾಡ್ತೀನಿ, ಎಲ್ಲದಕ್ಕೂ ಟೈಮ್ ಬರಬೇಕು.
ಏ ಸಿದ್ಧ, ನಾನು ನಿನ್ನ ಮದುವೆ ಆಗಲ್ಲ. ನಂಗೋಸ್ಕರ ಆದಿಶಂಕರನ್ ಬರ್ತಾನೆ.
ಓಹೋ, ಏನು ಶಂಕರಪ್ಪನ ಶಿವಪ್ಪನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆದಿಶಂಕರನ್ ಬರ್ತಾನೆ ಬರ್ತಾನೆ ಅಂತ ಕಾಯ್ತಾ ಇದೀಯಾ? ಆಕಾಶದಿಂದ ಇಳಿತಾವನಂತೆ ಆದಿಶಂಕರ್ನ ನಿನ್ನ ಮದುವೆ ಮಾಡ್ಕೊಳಕ್ಕೆ?
ಹ್ಞೂ, ಬಂದೇ ಬರ್ತಾನೆ ನನ್ನ ರಾಜ್ಕುಮಾರ್ನು. ನನ್ನನ್ನು ಮದುವೆ ಮಾಡಿ ಕರ್ಕೊಂಡೇ ಹೋಗ್ತಾನೆ, ನೋಡ್ತಾ ಇರು. ಹ್ಞೂ, ನಾನಂತೂ ನಿನ್ನ ಮದುವೆನೇ ಆಗಲ್ಲ. ತೂ, ನೀನು ನೋಡೋಕೆ ಚೆನ್ನಾಗೇ ಇಲ್ಲ.
ಏ, ನೋಡಕ್ ಚೆನ್ನಾಗಿಲ್ದಿದ್ರೆ ಏನಂತೆ, ನಾನು ನಿನ್ನ ರಾಣಿ ರಾಣಿ ಥರ ನೋಡ್ಕೊಂತೀನಿ.
ಬೇಕಾಗಿಲ್ಲ ನೀನು ನನ್ನ ರಾಣಿಯಾಗಿ ನೋಡ್ಕೊಳ್ಳೋದು. ನಂಗೆ ಇಷ್ಟ ಇಲ್ಲ ನಿನ್ನ ಮದುವೆ ಆಗೋಕ್ಕೆ.
ಸೀತಾ, ಅವಳು ನಿಂಗೋಸ್ಕರನೇ ಹುಟ್ಟವಳೆ, ನೀನು ಅವಳಿಗೋಸ್ಕರನೇ ಹುಟ್ಟಿದ್ಯಾ? ಅವಳು ಇನ್ನೂ ಹುಡುಗು, ಚಿಕ್ಕ ಮಗು, ಏನು ತಿಳಿಯಲ್ಲ ಅವಳಿಗೆ. ಅವಳು ನಿನಗೆ ಕೊಟ್ಟು ಮದುವೆ ಮಾಡೋದು. ನೀನೇನು ಯೋಚನೆ ಮಾಡಬೇಡ. ಅವಳು ಯಾವತ್ತಿದ್ರೂ ನೀನು ಹೇಳ್ತೀನಿ.
ಹ್ಞೂ, ಯಾಕೆ ಬಂದ್ಬಿಡು. ಹ್ಞೂ, ನನ್ನ ರಾಜ್ಕುಮಾರ್ನ ಬರ್ತಾನೆ.
ಬಂದವನಲ್ಲ ನೋಡು, ಇಲ್ಲೇ ನಿಂತ್ಕೊಂಡವನಲ್ಲ ನೀನು ರಾಜ್ಕುಮಾರ್ನು.
ತೂ, ನಾನು ಅವನ ಮದುವೆನೇ ಆಗಲ್ಲ. ಅವ್ನು ಚೆನ್ನಾಗೇ ಇಲ್ಲ ನೋಡೋಕ್ಕೆ.
ಅಯ್ಯೋ, ತಲೆ ಮೇಲೆ ಕೂದಲುದ್ರೋಗವೆ ಅಷ್ಟೇನಮ್ಮ, ಅವನು ಚಿಕ್ಕ ಹುಡುಗನೇ.
ಬೇಡ ಬೇಡ ಬೇಡ, ನಾನು ಮದುವೆ ಆಗಲ್ಲ. ಏಯ್ ಗೌರಿ, ನಡಿ ಹೋಗೋಣ, ನಾವು ಕುರಿ ಮೇಯ್ಸಕ್ಕೆ ನಡಿ ಹೋಗೋಣ.
ಬಾ ಬಾ, ಹೋಗೋಣ ಬಾ ಕುರಿ ಮೇಯ್ಸಕ್ಕೆ.
ನಾನು ಬರಲ್ಲ, ಹೋಗು ಹಂಗಾದ್ರೆ.
ನಡಿಯಮ್ಮ ನಡಿ, ಒಂಚೂರು ಊಟ ಮಾಡಿಬಿಟ್ಟು ಕುರಿ ಮೇಯ್ಸಕ್ಕೆ ಹೋಗೋಣ ನಡಿಯಮ್ಮ. ನಾಳೆ ಸಂತಕ್ಕೆ ಬೇರೆ ಒಂದು 4 ಕುರಿ ಹಾಕ್ಬೇಕು.
ಹ್ಞೂ ಸರಿ ಬಾ ತಾತ.
ಕಾವೇರಿ, ಏನು ಅಡುಗೆ ಮಾಡಿದ್ಯಾ?
ಹ್ಞೂ, ರಾಗಿ ಗಂಜಿ ಮಾಡ್ತೀನಿ ಬಾ.
ಊಟಕ್ಕೆ ಮಾತ್ರ ಬಾ ಅಂತೀಯ, ಹ್ಞೂ ಮದುವೆ ಮಾಡ್ಕಂದ್ರೆ ಆಗಲ್ಲ ಅಂತೀಯ.
ನಾನು ನಿನ್ನ ಮದುವೆ ಆಗಲ್ಲ. ನನ್ನ ರಾಜ್ಕುಮಾರ್ನು ಬರ್ತಾನೆ, ನನ್ನನ್ನು ಮದುವೆ ಮಾಡಿ ಕರ್ಕೊಂಡು ಹೋಗ್ತಾನೆ. ನನ್ನ ಜೊತೆ ನಮ್ಮ ತಾತನೂ ಬರ್ತಾನೆ, ಆಯ್ತಾ?
ಹ್ಞೂ ಹ್ಞೂ, ಬತ್ತಾವನ್ ಬತ್ತಾವನ್ ರಾಜ್ಕುಮಾರ್ನು. ನಡಿ ನಡಿ, ಊಟಕ್ಕಿಕ್ ನಡಿಯಮ್ಮ.
ಏ ಸುಮ್ಮನೆ ಇರ, ನಿಮ್ಮ ಅಮ್ಮನ ಹತ್ರ ಕರ್ಕೊಂಡು ಹೋಗ್ತೀನಿ.
ಈ ಕುರಿ ಮರಿ ಒಂದಿದ್ಬಿಟ್ರೆ ನಿಂಗೆ ಇನ್ನೇನು ಬೇಡ ಅಲ್ಲ?
ಹ್ಞೂ ತಾತ, ಈ ಕುರಿ ಮರಿ ಒಂದಿದ್ರೆ ಇನ್ನೇನು ಬೇಡ.
ರಘು, ಏನಪ್ಪ ಚೆನ್ನಾಗಿದ್ದೀನಪ್ಪ? ಸ್ಕೂಲ್ಗೆ ಹೋಗ್ಲೇನಪ್ಪ? ಇಲ್ಲ ಮಾಮ, ಇವಾಗ ದಸರಾ ರಜೆಗಳೆಲ್ಲ. ಓ ಹೌದಲ್ಲ, ಮರ್ತೇ ಹೋಗ್ಬಿಟ್ನಿ ನೋಡಪ್ಪ. ಹಾಂ, ಹೆಂಗಿದ್ಯಪ್ಪ? ಕೆಲ್ಸಗಳೆಲ್ಲ ಹೆಂಗೆ? ತೋಟದಾಗ ಏನು ಬೆಳೆ ಹಾಕಿದ್ದೀರಿ? ಇಲ್ಲ ಮಾವ, ತೋಟದಾಗ ಏನು ಬೆಳೆ ಹಾಕಿಲ್ಲ. ಹೆಂಗಿದ್ದೀನಂದರೆ ನಮ್ಮ ಅಪ್ಪನು ನಮ್ಮ ಅಮ್ಮನ ಮನೆಗಿದ್ದೀನಿ. ನಿಮ್ಮಪ್ಪನು ನಿಮ್ಮ ಅಮ್ಮನ ಮನೆಗೆ? ಯಾಕಪ್ಪ ನಿನ್ನ ಮನೆಗೆ ನೀನಿಲ್ಲ? ಇಲ್ಲ ಮಾವ, ನನ್ನನ್ನು ಮನೆಯಿಂದ ಆಚೆ ಹಾಕ್ಬಿಟ್ರು. ಹಾಂ, ಏನಪ್ಪ? ನನ್ನನ್ನು ನನ್ನ ಮಗಳು ನನ್ನ ಹೆಂಡತಿ ಇಬ್ಬರೂ ಮನೆಯಿಂದ ಆಚೆ ಹಾಕ್ಬಿಟ್ರು ಮಾವ. ಇವಾಗ ನಾನು ನಮ್ಮ ಅಪ್ಪನು ನಮ್ಮ ಅಮ್ಮನ ಮನೆಯೊಳಗಿದ್ದೀನಿ. ಏನು ಹೇಳ್ತಾ ಇದೆಯಪ್ಪ ನೀನು? ಹಾಂ, ಏನು ಹೇಳ್ತಾ ಇದೀಯಾ? ಯಾರು ಆಚೆ ಹಾಕಿದ್ದು ನಿನ್ನನ್ನು? ನಿನ್ನನ್ನು ಯಾಕಂತ ಆಚೆ ಹಾಕೋದು? ಹಾಂ, ಏನೋ ಗೊತ್ತಿಲ್ಲ ಮಾವ, ನಿಮ್ಮ ಮಗಳು ನೀವೇ ಕೇಳಬೇಕು. ನನ್ನನ್ನು ಮನೆಯಿಂದ ಆಚೆ ಹಾಕಿದ್ರು. ಅದಕ್ಕೆ ನಾನು ನಮ್ಮ ಅಮ್ಮನೂ ನಮ್ಮ ಅಪ್ಪನ ಮನೆಯೊಳಗಿದ್ದೀರಿ. ನನ್ನನ್ನು ಕೆಲಸದಿಂದ ಕೂಡ ತೆಗ್ಸಾಕೋರು ಮಾವ. ರಘು, ಏನು ಮಾತಾಡ್ತಾ ಇದೆಯಪ್ಪ ನೀನು? ಹಾಂ, ಹೌದು ಮಾವ, ನನ್ನನ್ನು ಕೆಲಸದಿಂದ 2 ವರ್ಷ ಸಸ್ಪೆಂಡ್ ಮಾಡ್ತವ್ರೆ. ಕಾರುನೇನೋ ಸರಸ್ವತಿ ಸೇರಿ. ನನಗಿವಾಗ ಕೆಲಸನೂ ಇಲ್ಲ.
ರಾಮು, ಏನಪ್ಪ ಇದೆಲ್ಲ ಕತೆ? ಏನು ಹೇಳ್ತಾ ಇರೋದು ರಘು?
ಹಾಂ, ನನಗೇನು ಗೊತ್ತಿಲ್ಲಣ್ಣ, ನನಗೇನು ಗೊತ್ತಿಲ್ಲ.
ಅಲ್ಲಪ್ಪ, ನಿನ್ನನ್ನು ಕೆಲಸದಿಂದ ತೆಗ್ಸವ್ರ? ಏನಪ್ಪ, ನಮ್ಮ ಮನೆ ಜನ ಇಷ್ಟೊಂದು ಮುಂದುವರೆದ್ಬಿಟ್ಟವ್ರಲ್ಲ? ಹಾಂ, ಏನು ಅನ್ಕೊಂಡವ್ರೆ ನಮ್ಮ ಮನೆ ಜನ? ನಿನ್ನನ್ನು ಕೆಲಸದಿಂದ ತೆಗ್ಸೋಷ್ಟು ದೊಡ್ಡವರಾಗ್ಬಿಟ್ಟವ್ರಂತ? ಏನೋ ನೀವೇ ಕೇಳ್ರಿ ಮಾವ, ನೀವೇ ಕೇಳ್ರಿ. ನಿಮ್ಮ ಮಗಳನ್ನ, ನಿಮ್ಮ ಮೊಮ್ಮಗಳನ್ನ ನೀವೇ ಕೇಳಿ ಅವ್ರ ಹತ್ರ ಮಾತಾಡ್ರಿ. ನ್ಯಾಯ ಕೊಡ್ಸಂಗಿದ್ರೆ ಕೊಡಿಸ್ರಿ, ಇಲ್ಲ ಅಂತಂದರೆ ನಾನು ಎಲ್ಲಾದರೂ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತೀನಿ. ನನಗೆ ನಂಬಕ್ಕೆ ಆಗ್ತಾ ಇಲ್ಲಪ್ಪ, ಏನಪ್ಪ ಇದೆಲ್ಲ? ಹಾಂ, ನಮ್ಮ ಸರಸ್ವತಮ್ಮನ ಇಂಥ ಕೆಲಸ ಮಾಡಿದ್ಲಾ? ಕಾರುಣ್ಯ ಇಂಥ ಕೆಲಸ ಮಾಡಿದ್ಲಾ? ಹಾಂ, ಹೌದು ಮಾವ, ನಾನು ಸ್ಕೂಲಿಂದ ಬರೋಷ್ಟಲ್ಲೇ ಮನೆಗೆ ಎರಡು ಬೀಗ ಹಾಕಿದ್ರು, ಬೀಗನೇ ತೆಗ್ದಿರಲಿಲ್ಲ. ಅದಕ್ಕೆ ನಾನು ಇವಾಗ ನಮ್ಮ ಅಪ್ಪನು ನಮ್ಮ ಅಮ್ಮನ ಮನೆಯೊಳಗಿದ್ದೀನಿ. ಕೆಲಸದಿಂದ ತೆಗೆದಾಕಿದ್ಮೇಲೆ ಎಲ್ಲಾದರೂ ಕೂಲಿ ನಾಲಿ ಮಾಡೋಣ ಅಂತ ಓಡಾಡ್ತಾ ಇದ್ದೀನಿ. ಇನ್ನು ಹೊಟ್ಟೆ ಪಾಡಿಗೆ ಬೇಕಲ್ಲ ಮಾವ, ಬೇಕಲ್ಲ, ಅದಕ್ಕೆ ಓಡಾಡ್ತಾ ಇದ್ದೀನಿ. ನನ್ನನ್ನು ಯಾರೂ ಮಾತಾಡ್ಸೋದು ಇಲ್ಲ, ನಾನು ಅವ್ರನ್ನ ಮಾತಾಡ್ಸಲ್ಲ. ನೀವು ಹಾಸ್ಪಿಟ್ಲಾಗಿದ್ರಲ್ಲ, ಹಾಸ್ಪಿಟ್ಲಿಂದ ಬರಲಿ ಅಂತ ಕಾಯ್ತಾ ಇದ್ದೆ ನಾನು. ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಸರಸ್ವತಮ್ಮನು ಯಾರ ಮೇಲೂ ದ್ವೇಷ ಸಾಧಿಸಲ್ಲ. ಏನಿರ್ಬೋದು? ಹಾಂ, ದ್ವೇಷ ಸಾಧಿಸಲ್ಲ, ಎಳೆ ಮಗುನಂಥದ್ದು ನನ್ನ ಮಗು ಯಾಕಿರ್ಬೋದು? ಯಾರಾದರೂ ಏನಾದರೂ ಹೇಳ್ಕೊಟ್ರಾ? ಇಲ್ಲ ನಿನ್ನ ಕಡೆಯಿಂದ ಏನಾದರೂ ತಪ್ಪಾಯ್ತಾ? ಇಲ್ಲ ಮಾವ, ನಾನೇನು ತಪ್ಪು ಮಾಡಿಲ್ಲ.
ಲಪ್ಪ ಲಪ್ಪ.
ಬರ್ತಾಳೆ ಬರ್ತಾಳೆ, ಬಮ್ಮ.
ಈ ಮಾನವ ಮರ್ಯಾದೆ ಇಳಿದೋನು ಇಲ್ಲಿ ಬಂದು ಎಂದೆತ್ತುತ್ತಾನವನಲ್ಲಪ್ಪ. ಇವನ ಹತ್ರ ನಿಂತು ಏನು ಮಾತು? ಇವನ್ನ ಪತ್ತು ಮಳೆಯಿಂದ ಆತದಾತು. ಇವನಿಂದ ನಮಗ ಮಾನ ಮರ್ಯಾದೆ ನೆಮ್ಮದಿ ಏನಿಲ್ಲಲ್ಲಪ್ಪ. ಇಂಥವನು ಇತ್ತಿಡತ್ತು ಓಡೆ ಎತ್ತು.
ನಿಧಾನನಮ್ಮ, ನಿಧಾನ, ಹಂಗೆಲ್ಲ ಮಾತಾಡ್ಬಾರ್ದು. ಏನಾಯ್ತು ಇವಾಗ?
ಏನ ಇಲ್ಲಿ ನಮ್ಮ ಲಪ್ಪನ್ಕ ಏನನ್ನಡೆ ಅದು ಎಲಕ ಬನ್ನಿ ಏನ ನೀನು? ನಿಕ್ಕಿನ ಹೆಚ್ಚ ಉಗಿಬೇಕು. ಬಂದಿದ್ಯಾ ಮಾತಾಡ್ದ ಓತಾಡ್ಬೇಕು ಇಲ್ಲಿಂದ ಎತ್ತು.
ಸರಸ್ವತಮ್ಮ, ಸುಮ್ಮನೆ ಇರ್ಬೇಕು ನೀನು.
ಏನಲ್ಲಪ್ಪ ಸುಮ್ಮನೆ ಇಡೋದು? ಏನ್ ಸುಮ್ಮನೆ ಇಡೋದು? ಇಚ್ಚು ದಿನದಿಂದ ಏನು ಹೇಳ್ಕುದು ಅಂತ ಹೇಳ್ಬಿಟ್ಟು ನಾನು ಎಲ್ಲ ಮುಂತಾಗ ಇಕ್ಕನ್ನು ಕಾಳ ಹಾಕ್ತಾ ಇದ್ದೀನಿ, ನಿನ್ನ ಮನ್ಸಿಗ ನೋವಾಗಬಾರ್ದು ಅಂತ. ಇವತ್ತು ಎಲ್ಲ ಹೇಳ್ಬೇಕಂತಣ ಬನ್ನಿನಿಲ್ಲಪ್ಪ ನಾನು, ಬನ್ನಿನಿ ನಾನು. ಎಲ್ಲಾನು ಹೇಳ್ತೀನಿ ತೇತ್ಕ ನೀನು. ಇವನು ಒಂದೊಂದ್ ತೆತ್ತ ಮಾತಾನ, ಒಂದೊಂದ್ ತೆತ್ತ ಮಾತಾನ.
ಏನು ಮಾಡಿದಂತಮ್ಮ, ಯಾಕಮ್ಮ ಬೈತಾ ಇದೀಯಾ?
ಲಪ್ಪ, ಇವನು ದಯಮನ ಅತುನ ಕಳ್ಳತನ ಮಕನೋಗಿ ಮಾರ್ಕೊಂಡು ಬಂದವನೆ.
ಏನಮ್ಮ ಏನಮ್ಮ?
ದಯಮುಂದು ಹತ್ತುವು ಕಳ್ಳತನ ಮಕಂದು ಹೋಗೋಣಲ್ಲಪ್ಪ. ಹೋಗಿತ್ತು ಪತಾಳಪ್ಪನ್ಗ 50 ತಾವಳಕ ಮಾಡಿಬಿಟ್ಟು ಬಂದವನೆ ದಯಮನ ಹತುನ. ಪಾಪ ದಯಮನ್ ಗೋಲ ತಾಳೆಲ್ಲಪ್ಪ, ಗೋಲ ತಾಳೆ. ಇವನ್ ಕೇಳಲ್ಲಪ್ಪ ಬಂದಿಡೋದು ನೋಗ.
ರಘು, ಜೇಮನಸು ಕಳ್ತನ ಮಾಡಿದ್ನಾ?
ಅಲ್ಲಪ್ಪ. ಹ್ಞೂ, ಇನ್ನ ಇವನು ಏನೇನು ತೆತ್ತ ಮಾರವನೆ ಅಂತ ಒಂದೊಂದೇ ಒಂದೊಂದೇ ಹೇಳ್ತೀನಿ. ಆ ತೈತಣ್ಣ ಅವಡ ಯಜಮಾನ ಡಾಕ್ಟರು ಹೇಳವನೆ, ಇನ್ನು ಮೇಲೆ ನೀವು ಉತ್ತಾಡಾಗಿ ನೋಡ್ಕೋಬೇಕು, ತೆಂತನ್ನು ಮಾಡಬಾರ್ದು ಅಂತ. ಆಡು ನಾನು ಇದನ್ನ ಒತ್ತ ಒಳಗಿಕ್ಕನಕ್ಕಾಗಲ್ಲ ಅನ್ನಪ್ಪ, ಆಗಲ್ಲ ಅನ್ನಿಡೆ ಆಗಲ್ಲ. ಇದು ಮಿತಿ ಮೀಡೋಗ್ಬಿಟ್ಟದೆ, ಮಿತಿ ಮೀಡೋಗ್ಬಿಟ್ಟದೆ. ಎಲ್ಲ ನೀನು ಮುಂದೆ ಹೇಳಬೇಕು ನಾನು. ಹ್ಞೂ, ಎಲ್ಲ ಹೇಳ್ಬಿಡ್ತೀನಿ ನೋಕ, ಇವನು ಏನೇನು ಮಾರುನು ಅಂತ.